ಸರ್ ಚುನಾವಣೆನೆ ಬೇರೆ ಅದನ್ನೇ ಬೇರೆ ಈ ವಿಷಯನೆ ಬೇರೆ ಚುನಾವಣೆ ನಾವು ರೀತಿ ಸಾಮಾನ್ಯ ಎಲ್ಲಾರು ಅವ್ರ ಪಕ್ಷದವ್ರು ಹೇಳ್ತಾರೆ ನಮ್ಮ ಪಕ್ಷದ ನಾವು ಹೇಳ್ತೀವಿ ಅವ್ರ ಪಕ್ಷದ ಅದು ಬೇರೆ ಬಟ್ ಇದು ಜೀವ ಬೆದರಿಕೆ ಆಗುದು ಹೊಡಿತೀನಿ ಅನ್ನೋದು ಮರ್ಡ್ರ್ ಮಾಡಿಸ್ತೀನಿ ಅನ್ನೋದು ಇದೆಲ್ಲ ಯಾರು ಹೊರ ರಾಜ್ಯದ ಬಂದು ಇಲ್ಲಿ ಇಟ್ಬೋದು ಇದು ಒಂದು ಬಿಜಾಪುರ ಜಿಲ್ಲೆದ ಒಂದು ಹೊಸ ಹೊಸ ಇದು ಇದು ಹೌದ ಅವರು ಹಾಕಿದ್ರಲ್ಲ ಅವರು ಬಂದವ ಮನೇಲೆ ಅವ್ನೋಡಿ ಮಾಡ್ ಅವ್ನ ಯಾರು ಗೊತ್ತಿಲ್ಲ ನನಗ ಅಪರೀತ ವ್ಯಕ್ತಿ ಅವನ ಎಂದೂ ನೋಡಿದ್ಲ್ ಅವತ್ತೇನು ನೋಡಿದ್ರು ಅವನವ ಏನೋ ಕ್ಯಾವ ಕ್ಯಾವು ಆಮೇಲೆ ಇವ್ರು ಹಿಡಿದ್ ಬಂದ್ರು ಅವ್ನ್ ಧೈರ್ಯ ಬಂದ್ ಇವ್ರು ಕೂಡ ನನ್ ಮೈ ಮೇಲೆ ಬಂದ ಇದು ಮಾಡಾಕ್ರಲ್ಲಿ ಇನ್ನ ಜನ ಬಿಡಿಸಿದ್ರು ಅವ್ನ ಮೇಲೆ ಮಂದಿ ಅವನು ಹಿಡಿದ್ರು ಅವರದಾರ್ದ್ ಅಂದ್ರೂ ಅವ್ನು ನನ್ ಮೈ ಮೇಲೆ ಸರ್ ಪೊಲೀಸ್ ಇನ್ಕ್ವೈರಿ ಮಾಡಬೇಕು ಸರ್ ನಾನು ಹೇಳ್ಲಿಕ್ಕೆ ಸರ್ ಅತ್ಯಕ್ಕೆ ದೂರಕotti ಸರ್ ಗಾ ಇಲ್ಲ ನಾನು ಹೇಳ್ ಸರ್ ಈಗ ತನಿಕೆ ತನಿಕೆಯ ಅಂದೆಲ್ಲ ಕ್ಲಿಯರ್ ಆಗಿ ಆಗ್ತದ ಅವರು ಎಲ್ಲಿದೆ ಏನು ಅವರು ಏನೆ ಆ ಕನೆಕ್ಷನ್ ಅಲ್ಲಿಂತಂತ ಏನು ಆಟೋಮ್ಯಾಟಿಕಲಿ ಮಕ್ಕಳ ಮೇಲೆ ಇದು ಮಾಡ್ತಾರಂತ ಹೇಳಿ ನೋಡಿದ್ರೆ ನನಗೆ ವಿಚಿತ್ರ ಅನ್ಸ್ತೇನೆ ಯಾರಾದ್ರೂ ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ಇದ್ರೆ ನಾವ್ ಅಭ್ಯಾಸ ಮಾಡುದು ಶಾಲಿ ಕಲಿ ಚಲೋ ತಂಗಿ ಒಂದ್ ಒಳ್ಳೆ ಸಂಸ್ಕೃತಿ ಕೊಡ್ಬೇಕು ಮಾಡ್ತವ್ರೆ ಇಲ್ಲಿ ವೆಪನ್ ಗುಂಡ್ ಅದನ್ನ ಸಮರ್ಥನೆ ಮಾಡ್ಕೋತಾರೆ ಈಗ ನಿಮ್ ಮಕ್ಕಳಿಗೆ ಬದುಕು ಕಾರ್ಸಂತ ಹೇಳ್ತೀರಿ ಯಾರೇ ಅವ್ರ ಮಕ್ಕಳು ಬೇರೆ ಅಲ್ಲ ನಮ್ ಮಕ್ಳು ಬೇರೆ ಅಲ್ಲ ಒಂದವರ್ಗೊಂದು ಬುದ್ಧಿ ಹೇಳ್ತೀನಿ ಮಕ್ಕಳಿಗೆ ಒಳ್ಳೆ ಸಂಸ್ಕೃತಿ ಕೊಡ್ರಿ ತಾವೆಲ್ಲ ವೆಪನ್ ಕೊಡೋದ್ ಬಿಟ್ಟು ಚಲೋ ಶಾಲಿಕ ಶಿಕ್ಷಣ ಕೊಟ್ಟು ಒಂದ್ ಒಳ್ಳೆ ನಾಗರಿಕ ನಮ್ಮ ದೇಶದ ನಾಗರಿಕರಾಗ್ಲಿಕ್ಕೆ ಅವ್ರಿಗೊಂದು ಸಲಹೆ ಕೊಡ್ತೀನಿ ಅಷ್ಟೇ ಅಲ್ಲ ಇವತ್ತು ಮತ್ತ ಸಾಕಷ್ಟು ಕಡೆ ಈ ರೀತಿ ವ್ಯಕ್ತಿಗಳನ್ನ ಓಡಾಡಿದ್ದ ನಾವು ದೃಶ್ಯಗಳನ್ನ ಓಡಾಡಿದ್ದೆಲ್ಲ ಕೊಡ್ತೀವಿ ಅದಕ್ಕೆ ಇದ್ರ ಬಗ್ಗೆ ಸಮಗ್ರ ತನಿಖೆ ಆಗ್ಬೇಕು ಹಾಗೆ ಇವ್ರು ಹೇಳ್ತಾರೆ ಮೊನ್ನೆ ನಾನ್ ಎಫ್ಐಆರ್ ಮಾಡ್ಸ ಕೂತಿದ್ದೆ ನಾನು ಆಕ್ಚುಲಿ ಒಂದ್ ಕೆಲವೊಂದು ಮಾಧ್ಯಮದಲ್ಲಿ ಬಂದು ಅವ್ರು ನಾ ಏನವ್ರಿಗೆ ಮಾಧ್ಯಮದವ್ರು ಹೇಳಿದ್ರು ಅವ್ರ ಏನೋ ಎಫ್ಐಆರ್ ಕಾಪಿ ತಗೊಂಡು ಹಾಕಿದ್ರು ನೋಡಿ ಇನ್ನ ಡಿಫೆನ್ಸಿವ್ ಆದ್ರೆ ನಾಳೆ ನನಗೆ ಹೊರಬಳ್ದು ಬಾ ಇವ್ರೆಲ್ಲ ತನಿಖೆ అంతే అదక సూక్త రక్షణ హల్ బాయత్న బాగా ఎంఎల్సి నొ ఎంఎల్సి నోడల్ క్షేత్ర బొబ్లేశ్వర నోడల్ క్షేత్రు ఆయ్కేది నెరడు బిజాపుర బోట జిల్ నోడల్ క్షేత్ర ఆయ్కెది ఆయ్కే మబలశ్వర్ తహసీల్దార్ సర్టిఫికేట్ ఎస్టి సర్టిఫికేట్ డిసింది ಸರ್ ಹೋಗಿನಿ ಅಲ್ಲಿನೂ ನನ್ನ ಮೈ ಮೇಲೆ ಬಂದು ಸುಮ್ಮನೆ ನಿಮ್ಗೆ ಹೊಡಿಲಾಕ್ ಬಿಡಾಕ್ ಮಾಡಿದ್ವಿ ನೀ ಯಾಕೆ ಇಲ್ಲಿ ಬಂದಿ ಅಂತ ಕೇಳ್ತಾರ ಅವ್ರ ನಾವ್ ಒಬ್ಬ ಎಂ ಎಲ್ ಸಿ ಅದೀನಿ ನಾವ್ ಬಂದಿನ ಕೇಳಿದ್ರೆ ನೀ ಯಾಕೆ ಬಂದಿ ಇಲ್ಲಿ ನೋಡಿ ನಿನ್ನ ಕೇಳ ಅಲ್ಲಿ ಅವ್ರ ಕೂಡ ನನ್ ಮೇಲೆ ಅಲ್ಲಿ ಮಾಡಕ್ ಪ್ರಯತ್ನ ಮಾಡಿದ್ರು ಹಿಂಗ್ ಪದೇ ಪದೇ ಅವ್ರು ಮಾಡೋದ್ರಿಂದ ಇವ್ರ ಸಂಸ್ಕೃತಿ ತೋರಿಸ್ತಾರೆ ಮತ್ತೆ ಹೇಳ್ತಾರವ್ರು ನಾ ಅವ್ರ ಮೇಲೆ ಗುಟ್ಟಾಗಿರಿ ಮಾಡಿದ್ವಿ ನಾ ಅದನ್ನ ಮಾಡ್ತೀನಿ ಅಂತ ಹೇಳಿ ಅಂದ್ರ ತೋರ್ ಉಲ್ಟಾ ಕೋತ್ವಾಲ್ ಕೂಡ ಆಟ ಅಂತ ಹೇಳ್ತಾರಲ್ರಿ ಹಂಗ ಇವ್ರ ಅದಕ್ಕೆ ಇದ್ರ ಬಗ್ಗೆ ಸೂಕ್ತ ಪೊಲೀಸ್ ಡಿಐಜಿ ಅವ್ರ ಆಮೇಲೆ ಇನ್ನ ಇವ್ರ ಬಗ್ಗೆ ಇದ್ರ ಬಗ್ಗೆ ನನ್ನ ಕಡೆ ಮಾಹಿತಿ ಐತಿ ಸಮಯ ಬಂದಾಗ ಅದನ್ನ ನಾ ಅದನ್ನ ರಿವೀಲ್ ಅದನ್ನ ಬಿಡುಗಡೆ ಸಂಬಂಧಪಟ್ಟ ಬೆಂಗಳೂರ್ ಹೋಗಿ ನಿನ್ನೆ ಅವ್ರಿಗೆ ಹೋಮ್ ಮಿನಿಸ್ಟರ್ಗೆ ಸಿ ಸಿಎಂ ಅವ್ರ ಕೊಟ್ಟಿದ್ದು ಸಮಗ್ರ ತನಿಖೆ ಹಾಕೋದು ಯಾಕಂದ್ರೆ ಇಲ್ಲಿಂದ ಟೆರರಿಸ್ಟ್ ಬಂದ್ ನಾಳೆ ನನ್ನ ನೀವು ಮಾಡಿದ್ರೆ ಅಂದ್ರೆ ಅದ್ರಾಗ ಓಪನ್ಲಿ ಹೇಳೋಣ ಸುಮಾರು ಗರ್ತು ಆಕೆ ಮಾರು ಏನು ಹೊಡಿ ತಿನ್ನ ತಲು ಮಾತನ ಅವರು ದಂಕಿ ಕೊಟ್ಟರು ಸರ್ 나 ದಂಕಿ ಹಾಕಿದ್ರೆ ಮತ್ತೆ ನೋಡ್ರಿ 나 ಆ ಗಾಡಿಯಂತ ಹೋಗಿನೆ ಅವರತ್ರಕ್ಕೆ 나 ಹೋಗಿನೆ ಅವರು ನಿಂತಕ್ಕೆ ಬಂದಾರೆ ಅಲ್ಲಿ ಸಾಕಷ್ಟು ಜನ ಇದ್ದರಲ್ಲಿ ಈಗ ಆ ਸਰದಾರ್ ನಮ್ಮಂತಕ್ಕೆ ಬಂದು ಮಾತಾಡೋ ಅವಶ್ಯಕತೆ ಏನಿದೆ ನಾವು ನಮ್ಮ ಗಾಡಿ ಒಳಗ ನಾವು 5 ನಿಮಿಷ ನಾವು ಹೋಗ್ತಿರಲಿಲ್ಲ ಗಾಡಿ ತಗಿಯೋದು ಪ್ರಶ್ನೆಯೇ ಬರತಿದೆ ಮದಿಗೆ ಹೋಗಿ ತೆರಿಯೋ ಆದ್ರೆ ತೆರಿಯ್ತೀವಿ ಮದಿಗೆ ಮುಗಿಸ್ಕೊಂಡು ಹೋಗಕ್ಕೆ ಅಂತ ತರ್ತಾರೆ ನಮ್ಮ ಡ್ರೆ ಅಂಚಿಕೆ ಹಾಕಿ ನನ್ ಜೋಡಿ ಬಂದ್ ಮಾತಾಡುವ ಅವಶ್ಯಕತೆ ಏನಿತ್ತು ನನ್ನ ಜೋಡಿ ಅಂಚಿಕೆ ಹಾಕುವ ಅವಶ್ಯಕತೆ ಏನಿತ್ತು ಜಗಳ ತೆಗೆದು ಅವಶ್ಯಕತೆ ಏನಿತ್ತು ಅವ್ರ ಗಾಡಿಯನ್ನು ಜೋಡಿ ಜಗಳ ತೆಗೆದ ಅವಶ್ಯಕತೆ ಏನಿತ್ತು ಅಂದ್ರೆ ಪರ್ಪಸ್ ಇದು ಪ್ಲಾನ್ ಇದು ಪ್ಲಾನ್ ಇವ್ರು ಏನ್ ಮಾಡ್ಯಾರ ನನ್ನ ಜೋಡಿ ಜಗಳ ತೆಗಿಬೇಕಂತೆ ಉದ್ದ ಮಾಡಿ ನನಗೆ ಹೊಡಿಬೇಕಂತೆ ಬಂದಿದ್ದವ್ ಉದೇಶ್ ಸರ್ ವಿನಾಕಾರಣ ಯಾತ್ರೆ ಅಲ್ಲಿ ಮದುವೆ ಮದ್ವೆ ಮದುವೆ ಮಹೇಶ್ವರಿ ಕಲ್ಯಾಣ ಸಿಟಿ ಒಳಗಾಗಿ ಮುಂದೆ ತನ ಎಷ್ಟೋ ಎಟ್ಟಿ ಗಾಡಿ ಒಳಗೆ ಹಚ್ಚಿ ಹೋಗ್ತಾ ಎತ್ತೈದು ಮದ್ವೆ ಹೋದ್ರೆ ಅಲ್ಲಿ ಕಾಮನ್ ಸೆನ್ಸ್ ಐತಿ ಮದುವೆ ಹೋದ್ರೆ ಗಾಡಿ ಹತ್ತಿ ನಮ್ಗೆ ಬಾಳ ಗಾಡಿ ಹತ್ತಿ ಹೋಗಿ ಸರ್ ಹೊರರಾಜ್ ಇದ್ರನ್ನ ಈ ಅದಕ್ಕೆ ತನಿಖೆ ಆಗಲ್ಲ ಗೊತ್ತಾಗ್ತದೆಲ್ಲ ನಾ ತಂದಿಲ್ಲ ಯಾರು ಬಂದಾರ ಯಾರು ಬಂದಾರ ಯಾರು ಕೊಡ್ತಾರ ಜೇಲ್ ಯಾರು ಸಿಮ್ ಕಾರ್ಡ್ ಯಾರು ಕೊಡ್ತಾರ ಅವ್ರಿಗೆಲ್ಲ ಗಾಂಜಾ ಪಿಂಜಾಬ್ ಕೊಡ್ತಾರ ಅವ್ರೆಲ್ಲ ತನಿಖೆ ಆಗ್ಬೇಕು ಹೊರಗೊಳ್ಬೇಕು ನಾಳೆ ಅದು ಬಂದ ಮಾಹಿತಿ ಬಂದದ ಒಳಗಿದ್ದವ್ರಿಗೆಲ್ಲ ಮಾಡಿ ಅವ್ರ ಜೋಡಿ ನಂಟು ಮಾಡ್ಕೊಂಡು ನೊಟೋರಿಯಸ್ ಕ್ರಿಮಿನಲ್ಸ್ ಅವರು ಎಲ್ಲೆಲ್ಲ ಬೇರೆ ಆಗಿದ್ದವ್ ಅವರವ್ರ ಅವ್ರ ಜೋಡಿ ಲಿಂಕ್ ಮಾಡ್ಕೊಂಡು ಅವ್ರೂ ಇವ್ರು ಬಂದಾರ ನನಗ್ ಸುದ್ದಿ ಅದೇನಾದ್ರು ಮಂದಿ ಇದ್ರ ಮೂರ್ ಮಂದಿರೋ ಆಯ್ತಾ அவர் மனிதனா அதுக்க நன்கொலீஸ் செக்யூரிட்டி கொடுக்குமே சூப்ப சூரி இவ்வளோ ஜீவ் பெதரிக்க பஞ்சாபியில் எல்லோ யா டெரரிஸ்ட் ஏனோ மத்திய ஜெயல ஏன்னோ நடுசு வட்ட இதனி ஆகும் கிரம ஜர்க்கு நடித்த ಬಟ್ ಈ ವ್ಯಕ್ತಿ ಸರ್ದಾರ್ ಇರಲ್ಲ ನೀವ್ ಯಾಕೆ ಬಂದ ನೋಡ್ರಿ ಪರ್ಟಿಕ್ಯುಲರ್ಲಿ ನಮ್ ಗಾಡಿ ಬಾಗಿಲ್ ಮುಂದ ಇವ್ರು ಎಲ್ಲೋ ನಮ್ ಗಾಡಿಗೆ ಬಂದ್ ಅವನ್ ಯಾಕೆಗಳ ನಮ್ ಡ್ರೈವರ್ ಬಂದು ಹೋಗ್ಯ ಅಂತ ಹೇಳ್ತಾರೆ ಒಂದ್ ಕಡೆ ಪ್ರೆಸ್ ಮೀಟ್ ನಾಗ ಏನ್ ಹೇಳ್ತಾರೆ ಒಂದ್ ಗನ್ ಮ್ಯಾನ್ ಅಂತ ಹೇಳ್ತಾರೆ ನಿಮ್ ಗನ್ ಆದ್ರೆ ನಿಮ್ ಎಸ್ ಪಿ ಆಫೀಸ್ ಇಂಟಿಮೇಶನ್ ಇರ್ಬೇಕು ಯಾವ್ದೋ ವೆಪನ್ಸ್ ಇಟ್ಕೊಂಡವರು ಎಸ್ ಪಿ ಆಫೀಸ್ ಇಗ್ ನೋಡಿ ನೀವು ಸರಿ ಇವ್ಗೆಲ್ಲ ಇವೆಲ್ಲ ಟೆರರಿಸ್ಟ್ ಗಳು ಇದು ಮಾಡಾಕ್ತಾರೆ ಯಾವ್ದೋ ಮನಿ ಬಾಡಿಗೆ ಇಡಬೇಕಂದ್ರೂ ಕೂಡ ನೀವು ಆ ಮನಿ ಬಾಡಿಗೆ ಆದ್ರೆ ನಿಮ್ ಡೀಟೇಲ್ಸ್ ಕೊಡ್ಬೇಕಾಗ್ತದೆ ನೀವು ಅಗ್ರಿಮೆಂಟ್ ಮಾಡೋ ಕಾಯ್ದೆ ಇದ್ದ ರೂಲ್ ಹೊರ ರಾಜ್ಯದವ್ರು ಬಂದ್ ನೀವು ಯಾರು ನೀವು ಮನಿ ಬಾಡಿಗೆ ಕೊಡ್ತೀರಿ ಅಂದ್ರೆ ನಿಮ್ ಮನಿ ಬಾಡಿಗೆ ಕೊಡ್ಬೇಕಂದ್ರೆ ನೀವು ಪೊಲೀಸರಿಗೆ ಒಂದು ಇಂಟಿಮೇಷನ್ ಕೊಡ್ಬೇಕಂತ ನಿಮ್ ಬೇರೆ ರಾಜ್ಯದವರು ಇವ್ರು ಬಂದ ನಮ್ಮ ನಮ್ ಮನಿ ಬಾಳ ಬಿಡದ ಅಂತ ಹೇಳಿ ಅತ್ತಾದ್ರ ವೆಪನ್ ಇಟ್ಕೊಂಡು ಇವ್ರು ತಿಂಗಳ ಮೂರ್ನಾಕ್ ಮಂದಿ ಇವ್ರು ಹೊರ ರಾಜ್ಯದವ್ರು ಬಂದದ ಇಲ್ಲಿ ತನ್ನ ಯಾಕೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಇವ್ರು ಪೊಲೀಸರಿಗೆ ಯಾಕೆ ಇದನ್ ಮುಚ್ಚಿಟ್ಕೊಂಡ್ರು ಕಾರಣ ಏನು ಉದ್ದೇಶ ಏನೈತಿ ಇವ್ರದು ಇಲ್ರಿ ಅದೇ ಪೊಲೀಸರು ಪಟ್ಟಾಚಾರ ಎಪಾಯಿಂಟ್ ಮಾಡಿನಿ ಈಗ ಪೊಲೀಸರು ಅದನ್ನ ತಗೊಂಡೋಗಿ ಅವ್ರ ಹತ್ರ ಹೋಗಿ ಕೇಳಿದ್ರೆ ಅವ್ರ ಏನ್ ಹೇಳ್ತಾರಂತೆ ಅವ್ರ ಮಾಹಿತಿ ಕೊಡ್ರಿ ನಮ್ಗೆ ಏನು ಅಂತ ಕೇಳಿದ್ರೆ ಏ ಅವ್ರು ಯಾರು ಗೊತ್ತಿಲ್ಲ ಬಂದಿದ್ರು ಬಂದ್ರು ಮದ್ವಿ ಮದ್ವಿಗ್ ಬಂದ್ರೆ ದಿನ ಅಂತ ಅವ್ರ ಹೆಸರೇ ಅದು ಏನು ಗೊತ್ತಿರಂಗಿಲ್ಲ ಇಷ್ಟು ಕರ್ತಾನೆ ಎಲ್ಲ ಕಡೆ ಇಲ್ಲಿ ಎಲ್ಲಾ ಇದ್ದವ್ರದ್ದು ಹೆಸರು ಡೀಟೇಲ್ ಆಧಾರ್ ಕಾರ್ಡ್ ಕೊಡ್ರಿ ಅಂತ ಕೇಳಿದ್ರೆ ಇಲ್ಲಿಂದ ಇಲ್ಲಿಂದ್ರ್ ನೋಡ್ರಿ ಇದ್ರ ಆಧಾರ್ ಕಾರ್ಡ್ ಹೆಸರು ಎಲ್ಲಿ ಬಂದ್ರೆ ಇದ್ರ ಮಾಹಿತಿ ಕೊಡಕ್ ತಯಾರಿಲ್ಲ ಅವ್ರು ಏನೂ ಸಂಬಂಧ ಇಲ್ಲ ಇವ್ರ ಮಕ್ಳು ಯಾರ್ಯಾರು ಹೋಗಿ ಉಂಟಾಗ ಕೊಟ್ಟು ಬರ್ತಾರ ಯಾರ್ಯಾರು ಭೇಟಿ ಆಗಿ ಬರ್ತಾರ ಇವ್ರ ಸಂಪರ್ಕ ಏನು ಎಲ್ಲಾ ಮಾಹಿತಿ ನನ್ನ ಕಡೆ ಸಂಬಂಧಪಟ್ಟ ಟೈಪ್ ಬರ್ಲಿ ಅದನ್ನ ಈ ಚುನಾವಣೆ ಮುಗಿಲಿ ಮುಗಿದಾಗ ಇದನ್ನ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಪ್ಪಾ ಅಂದ್ರ ಮೊನ್ನೆ ಏಪ್ರಿಲ್ ಇಪ್ಪತ್ತೆಂಟರಂದು ಇಪ್ಪತ್ತೆಂಟಕ್ಕೆ ಒಂದ್ ನಡೆದ ಘಟನೆ ಕುರಿತು ಒಂದು ವಿವರಣೆ ಕೊಡ್ಲಿಕ್ಕೆ ನಾ ಮೊನ್ನೆ ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಇಲ್ಲಿ ಒಂದು ಮದುವೆಗೆ ಹೋಗಿದ್ದೆ ಸುಮಾರು ಹನ್ನೆರಡೂವರೆ ಗಂಟೆಗೆ ಮದ್ವೆ ಮುಗಿಸ್ಕೊಂಡ್ರೆ ಸಹಜವಾಗಿ ಹೊರಗೆ ಬರ್ ಮುಂದೆ ನಮ್ ಗಾಡಿಯನ್ನು ನಾನು ಪಿಕಪ್ ಮಾಡ್ಕೋಬೇಕು ಗಾಡಿ ಆ ಮುಂದೆ ಹಚ್ಚಿದ್ರು ನಮ್ ಡ್ರೈವರ್ ಮುಗಿಸ್ಕೊಂಡು ಮುಗಿಸ್ಕೊಂಡೆಲ್ಲ ಜನರು ಇದ್ರು ನಮ್ ಜೊತೆಗೆ ಅವ್ರ ಜೊತೆ ನಾ ಮಾತಾಡ್ಕೊ ಹೊರಕ್ಕೆ ಹೋದ್ರಾಗ ಒಬ್ರು ಯಾರೋ ಅಪ್ರೀಚಿತ ನೋಡ್ರಿ ನಿಮ್ಗೆ ಯಾರು ನೋಡಿದ್ರೆ ಮೊದಲಿಲ್ಲ ಅಂದ್ರೆ ನೋಡಿದ್ರೆ ಅವ್ರು ಯಾರಪ್ಪ ನಮ್ ನಂಗೆ ಯಾರೋ ಬಂದ್ ನನಗೂ ಮೈಮ್ ಬಂದು ಬಯಕ್ ಸ್ಟಾರ್ಟ್ ಮಾಡಿದ ಒಮ್ಮೆ ಬಯಕ್ ಸ್ಟಾರ್ಟ್ ಮಾಡಿ ನಿಮ್ ಹಂಗ ಅಸಭ್ಯ ಇರೋದು ಹಿಂದಿ ಒಳಗೆ ಭಯ ಹಿಂದೆನಪ್ಪ ಅಂತ ಅರ್ಥನೇ ಆಗ್ಲಿಲ್ಲ ಕ್ಯಾವು ಅಂತ ನಾನು ಕೇಳ್ಕೊಳ್ಳಿ ಆಟೋತಿಗೆ ಅವ್ರ ಸನ್ಮಾನ್ಯ ವಿಜುಗೌಡ್ರು ಗಾಡಿಯಿಂದ ಇಳಿದು ಬಂದು ಇಳಿದು ಬಂದು ಇವರು ಬಂದು ಒಮ್ಮೆ ಬಯಕ್ ಸ್ಟಾರ್ಟ್ ಮಾಡಿದ್ರು ಬಯಾಕ್ ಸ್ಟಾರ್ಟ್ ಮಾಡಿ ಇಲ್ಲ ನಿನ್ ಬಾಳ್ ಆಡಿದ ನೀನ್ ನೋಡೇ ಬಿಡ್ತೀನಿ ನಿನ್ನ ಮುಗಿಸ್ತೀನಿ ಹಂಗಿಂಗ್ ನನ್ನ ಏನ್ ಇವತ್ತು ಅವಾಗ ಅವಾಗ್ ನನಗೆ ಓಹ್ ಹಿಂದೆ ಬ್ಯಾರೆ ಇಟ್ಟಂತ ಹೇಳಿ ಬಂದ್ ಇಬ್ರು ಕೂಡಿ ನನಗೆ ನಿಮ್ ಬಾಳಾಗ ನೋಡೇ ಬಿಡ್ತೇವ್ರಿ ನಿನ್ ಮನಿತನ ಬಂದ್ ಕ್ಲಾಸ್ ಮಾಡ್ತೀವಿ ಹಂಗ ಬಯಲಾಕ್ರ ಗರ್ತ ಆಕೆ ಮರಂಗಮ್ಮ ಇವನು ಅವನಿಂದ ಸನ್ಮಾನ್ಯ ವಿಜುಗೋಡ್ರು ಅವ್ರು ಕೂಡ ಆ ಏ ನೋಡೇ ಬಿಡ್ತೀನಿ ಇಲ್ಲಿ ನೋಡ್ತೀಯಪ್ಪ ಅಲ್ಲಿ ಕ್ಷೇತ್ರದ ಬೊಬ್ಬೇಶ್ವರ ಕ್ಷೇತ್ರದಾಗ ಏನ್ ಮಾಡುದ್ರ ಅಲ್ಲಿ ಅಲ್ಲಿ ನೋಡು ತಂದ ಅಷ್ಟಕ್ಕೂ ಮುರೀಲಿಲ್ಲ ಅವರು ಮುಂದೆ ಪದೇ ಪದೇ ನನ್ ಮೇಲೆ ಮತ್ತೆ ನಮ್ಮ ಕುಟುಂಬದವ್ರ ಮೇಲೆ ಹಿಂದಿನ ಸರ್ದಾರ್ಜಿ ಯಾರಿದ್ರು ಗೊತ್ತಿಲ್ಲ ಆಮೇಲೆ ಅವ್ರನ್ನ ಏನ್ ಮಾಡಿದೆ ಇಮಿಡಿಯೇಟ್ಲಿ ಆ ಘಟನೆ ಅಲ್ಲಿಂದ ಮನಿ ಬದ್ರಿ ಹಾಕಿದ್ದೆ ಹೋದೆ ಹೋದ್ ಕೂಡ ಇಮಿಡಿಯೇಟ್ ಎಸ್ ಪಿ ಅವ್ರಿಗೆ ಫೋನ್ ಮಾಡಿದೆ ನಿಮ್ ಯಾವ್ದೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದಾನ ಒಂದು ಆಡಿಸಿ ನೋಡಕ್ಕೆಲ್ಲ ಅದ್ ಫೋಟೋ ಕೊಡ್ತೀನಿ ನಾವು ಪರಿಚಿತ ವ್ಯಕ್ತಿ ಬಂದಾರ ಮತ್ತ ನನಗರೇ ಅಂಚಿಕೆ ಹಾಕಿದ್ರೆ ಹಾಕಿ ನೋಡ್ತೀನಿ ಮಾಡ್ತೀನಿ ಅನ್ನೋ ಬೆದರಿಕೆ ಈ ವ್ಯಕ್ತಿ ಯಾರು ನೋಡ್ರಿ ಸರ್ ಅಂತ ಹೇಳಿ ಫೋನ್ ಮಾಡ ಇಲ್ಲ ಊರಲ್ಲಿ ಹೇಳಿದ್ರೆ ನಡೀತಿಲ್ಲ ನೀವು ಒಂದು ಕಂಪ್ಲೇಂಟ್ ಅಂದಾಗ ನಾ ಇಮಿಡಿಯೇಟ್ಲಿ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದೆ ಕಂಪ್ಲೇಂಟ್ ಮಾಡಿ ಅಪಾಯಿಂಟ್ ಮಾಡಿ ಅಷ್ಟಕ್ಕೆ ನಾ ಸುಮ್ ಕೂತಿದೆ ಮಾಡಿ ಅದಕ್ಕೆ ತನಿಖೆ ಆಗ್ಲಿ ಬಿಡು ಅಂತ ಹೇಳಿ ಆಗ ಮುಂದ ಏಪ್ರಿಲ್ ಇಪ್ಪತ್ತಾರಕ್ಕ ಒಂದು ಘಟನೆ ನಡೆದಿತ್ತು ಏಪ್ರಿಲ್ ಈ ರಾಹುಲ್ ಗಾಂಧಿ ಕಾರ್ಯಕ್ರಮಕ್ಕೆ ನಮ್ ಬೊಬಲೇಶ್ವರ್ ಕ್ಷೇತ್ರ ಜನ ಬರಾಕಟ್ಟಿದ್ರು ಗಾಡಿ ಮಾಡ್ಕೊಂಡೆಲ್ಲ ಫಂಕ್ಷನ್ ಬರುವಂತ ಇವ್ರಿ ಹಲಗಣಿಕರು ಅಸಿಗೆ ಅಲ್ಲಿ ಇದೇ ಅವಾಗ ನನಗೆ ಮರದಿನ ಗೊತ್ತ ಈ ಸರ್ದಾರ್ಜಿ ಮತ್ ಇವರೆಲ್ಲ ಸೇರಿ ಅಲ್ಲಿ ಹೋಗಿ ಎಲ್ಲಾ ಗಾಡಿಯಾಗಿ ಬರಂತ ವ್ಯಕ್ತಿಗಳನ್ನ ಇಳಿಸ್ಕೊಂಡ್ ನಂಬಿಕೊಂಡು ಏ ಮಕ್ಕಳ್ರೆ ಕಾಂಗ್ರೆಸ್ ಫಂಕ್ಷನ್ ಹೋಗ್ತಾರೆ ನೋಡ್ರಿ ಜೀವನ್ ಇರ್ಬೇಕಂತ ಹೇಳಿ ಅವ್ರಿಗೆ ಕೂಡ ಬೆದರಿಕೆ ಸರ್ಜಿಗಳು ಬಂದಾಗ ಬಂದು ಅವ್ರ ಇಲ್ಲಿ ಮಾಡ ಅಂತ ಹೇಳಿ ಇವತ್ತು ಡಿ ಜಿ ಅವ್ರಿಗೆ ಹೋಮ್ ಮಿನಿಸ್ಟರ್ ಸಿ ಎಂ ಅವ್ರಿಗೆ ಪತ್ರ ಕೊಟ್ಟು ನಾ ಇವತ್ತು ಬೆಳಗ್ಗೆ ಬಂದೆ ಇವತ್ತು ಪತ್ರಿಕಾದಲ್ಲಿ ನೀನೆ ಹೇಳಿ ಸಾಯಂಕಾಲ ಅದು ನಿಮ್ಮ ಮೊಬೈಲ್ ನಾಗ ಬಂದು ಕೆಲವು ಪತ್ರಿಕಾ ಗೊತ್ತು ನಡೆಸಿ ಇದು ಮಾಡ್ಯಾರ ನಮ್ಮ ಪತ್ರಿಕೆ ಉದ್ದೇಶಿ ಮಾಡಿಸೋ ಉದ್ದೇಶ ಇದ್ದಿಲ್ಲ ಯಾಕಂದ್ರೆ ಮೂಲತಃ ಇವ್ರು ಯಾರು ಏನು ಅನ್ನೋದು ನನಗೆ ಪತ್ತೆ ಹಚ್ಚಬೇಕಾಗಿತ್ತು ಅದಕ್ಕೆ ಕಂಪ್ಲೇಂಟ್ ಮಾಡಿದೆ ಈಗ ಒಬ್ಬ ಸರ್ದಾರ್ಜಿ ಬೇರೆ ರಾಜ್ಯದಿಂದ ನಮ್ಮ ರಾಜ್ಯದಾಗ ನಮ್ ಬಿಜಾಪುರದಾಗ ಬಂದ್ ಗಟ್ಲೆ ಗಟ್ಟಲೆ ಮೂರ್ನಾಕ್ ಮಂದಿ ಮನಿ ಮಾಡ್ಕೊಂಡ್ರ ಅವ್ರ ಕಡೆ ವೆಪನ್ಸ್ ಅದ ಅವ್ರು ಯಾವ್ದೇ ವ್ಯಕ್ತಿ ಹೊರ ರಾಜ್ಯದಿಂದ ಬಂದ್ರೆ ಇಲ್ಲಿ ನಮ್ಮ ಪೊಲೀಸ್ ಇಲಾಖೆ ತಿಳಿಸಬೇಕಾಗ್ತದೆ ನಿಮ್ ಹತ್ರ ವೆಪನ್ ಇದ್ರೆ ಅದನ್ನ ನೀವು ಹಾಜರು ಪಡಿಸಬೇಕಾಗ್ತಿ ಮತ್ತಿ ಇವ್ರು ತಿಂಗಳ ಗಟ್ಟಲೆ ಬಂದ್ ಎಲ್ಲಿಂದ ಬಂದಿದ್ರು ಇವ್ರು ಯಾರ ಜೊತೆಗಿದ್ರು ಎದಕ್ಕಿದ್ರು ಇದ್ರು ಅನ್ನೋದು ಇದ್ರ ಬಗ್ಗೆ ತನಿಖೆ ಆಗುತ್ತೆ ಅಂತ ಹೇಳಿ ನಾನು ಈಗಾಗಲೇ ಎಸ್ ಪಿ ಅವ್ರಿಗೆ ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಪ್ಲಸ್ ಡಿ ಜಿ ಇವ್ರೆಲ್ಲಾ ಕೊಟ್ಟಿದ್ದೀನಿ நீ நோட் நீங்க டாபிக் கொடுத்தின் நோடய நோட்ரிவா ಇಲ್ಲ ಅನೇಕ ಫೋಟೋ ವ್ಯಕ್ತಿಯು ನಾವು ನೋಡಿದಾಗ ಗೊತ್ತಾಗ್ತದೆ ನೋಡಿದ್ರೆ ಸರ್ದಾರ್ಜಿ ನಮ್ಮ ರಾಜ್ಯದವ್ರೂ ಈಗ ಅಲ್ಲ ಮತ್ ಈಗ ಒಂದ್ ಕಡೆ ಅವ್ರು ಏನ್ ಹೇಳ್ತಾರೆ ನಮ್ ಅಂತ ಹೇಳ್ತಾರ ಒಂದ್ ಕಡೆ ಪೊಲೀಸ್ನ ಆರ್ ಮಾಡಿದ ಕೂಡಲೇ ಪೊಲೀಸ್ ಹೋಗಿ ಎನ್ಕ್ವೈರಿ ಈ ವ್ಯಕ್ತಿ ಯಾರು ಮಾಹಿತಿ ಬೇಕಂದಾಗ ಯಾವ್ ಯಾರು ಬರ್ತಿಲ್ರಿ ಲಗ್ನಕ್ಕೆ ಬಂದಿದ್ರು ಹೋದ್ರ ಮದ್ವಿಗ್ ಬಂದ್ರಕ್ಕ ಹೋದ್ರ ಅವ್ರ ತಿಂಗಳ ಗಂಟ್ಲೆ ಇಲ್ಲೇ ಮನಿ ಮಾಡ್ಕೊಂಡು ನಾಲ್ಕ್ ಜನ ಇಂತವ್ರು ಒಬ್ರೇ ಅಲ್ಲಿ ನಾಲ್ಕ್ ಜನ ಇವ್ರ ನಿಜ ಯಾಕೆ ಬಂದ್ರು ಏನ್ ಕಾರಣ ಮತ್ ಇವ್ರು ಹಿನ್ನೆಲೆ ಏನು ಅನ್ನೋದು ಬೇಕಾದ್ರೆ ನನಗ್ ಬಂದ ಮಾಹಿತಿ ಪ್ರಕಾರ ಸರಾಯಿ ಸಿಮ್ ಕಾರ್ಡ್ ಏನು ಏನೋ ಕೆಲವೊಂದು ಗಾಂಜಾ ಆಮೇಲೆ ಅವ್ರು ಊಟ ವಹ ಕೊಡುದು ಅವ್ರ ಸರ್ಕಾರ ಸರ್ಕಾರದ ಆವಾಖನಿಗೆ ಏನೇನೋ ತೋರಿಸಿದ್ರೆ ತೋರ್ಸಿದ್ರೆ ದವಾಖಾನೆ ತೋರಿಸುದು ಎಲ್ಲಾ ವ್ಯವಸ್ಥೆ ಮಾಡ್ತಾರೆ ಈ ಇದ್ದ ಕೈದಿಗಳು ಯಾರು ಇವ್ರ ಜೋಡಿ ಸಂಪರ್ಕ ಹೆಂಗ ಅವ್ರ ಇವ್ರ ಹೆಂಗ್ ಬಂದ್ರ ಅನ್ನೋದು ನಾ ಇವತ್ತು ಡಿ ಜಿ ಅವ್ರಿಗೆ ಹೋಗಿ ಇದನ್ನ ತನಿಖೆ ಆಡಬೇಕು ಯಾಕಂದ್ರೆ ನಮ್ಮ ಜೀವಕ್ಕೆ ಹೆದರಿಕೆ ಅದ ಯಾಕಂದ್ರೆ ಪದೇ ಪದೇ ಇವ್ರ ಬಂದ ನಮ್ಮೆಲ್ಲ ಅಟ್ಯಾಕ್ ಮಾಡುದು ಇದು ಮಾಡುದು